ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ನಗರಕ್ಕೆ ಸ್ವಾಗತಿಸುವ ಮತ್ತು ಟಿಪ್ಪು ಜನ್ಮಸ್ಥಳಕ್ಕೆ ದಾರಿಯನ್ನ ತೋರಿಸುವ ಟಿಪ್ಪು ಪಾರ್ಕ್ ಅಭಿವೃದ್ಧಿಯಾಗದೆ ಪುರಸಭೆ ಮತ್ತು ಪುರಾತತ್ವ ಇಲಾಖೆಯವರ ದಿವ್ಯ ನಿರ್ಲಕ್ಷ್ಯದಿಂದಾಗಿ ಸೊರಗಿರುವುದು ಒಂದೆಡೆಯಾದರೆ ಮತ್ತೊಂದೆಡೆ ಪಾರ್ಕ್ನ ಗಿಡ ಗಂಟೆಗಳು ಯಥೇಚ್ಛವಾಗಿ ಬೆಳೆದುಕೊಂಡಿದೆ. ನಿರ್ವಹಣೆ ಕೊರತೆಯನ್ನ ಎದುರಿಸುತ್ತಿದೆ. ಬ್ರಿಟಿಷರನ್ನ ಸೆದೆ ಬಡಿದು ಹಿಮ್ಮೆಟ್ಟಿಸಿದ ಮತ್ತು ತನ್ನ ಎರಡೂ ಮಕ್ಕಳನ್ನ ಒತ್ತೆಯಾಗಿಟ್ಟ ಮೈಸೂರು ಹುಲಿ ಟಿಪ್ಪು ಸುಲ್ತಾನರ ಜನ್ಮಭೂಮಿ ದೇವನಹಳ್ಳಿಯಲ್ಲಿರುವ ಟಿಪ್ಪು ಸುಲ್ತಾನರ ಪ್ರತಿಮೆಯನ್ನ ಹೊಂದಿರುವ ಪಾರ್ಕ್ ಇದೀಗ ಚುನಾಯಿತ ಜನಪ್ರತಿನಿಧಿಗಳ ಮೌನಕ್ಕೆ ಶರಣಾಗಿ ಅನಾಥವಾಗಿರುವುದು ನಿಜಕ್ಕೂ ಶೋಚನೀಯ ಸಂಗತಿಯಾಗಿದೆ.
ದಿನೇ ದಿನೇ ಅಭಿವೃದ್ಧಿಯಾಗಿದೆ. ಟಿಪ್ಪು ಸುಲ್ತಾನರು ದೊರೆಗಳ ಸಾಲಿನಲ್ಲಿ ಆಳ್ವಿಕೆ ಮಾಡಿದ ಅರಸರಾಗಿದ್ದಾರೆ. ಸ್ವಾತಂತ್ರ್ಯ ಹೋರಾಟಗಳಲ್ಲಿ ಬ್ರಿಟಿಷರೊಂದಿಗೆ ಸೆಣಸಾಡಿದ ದೇವನಹಳ್ಳಿಯ ಜನಿಸಿದ ವೀರಪುತ್ರ ಟಿಪ್ಪು ಸುಲ್ತಾನರು. ಇಂತಹವರ ಹೆಸರಿನಲ್ಲಿ ನಿರ್ಮಿಸಿರುವ ಪಾರ್ಕ್, ಜನ್ಮಸ್ಥಳ, ಇತಿಹಾಸ ಕುರುಗಳು ಉಳಿಸಿಕೊಂಡು ಹೋಗುವುದು ನಮ್ಮೆಲ್ಲರ ಅಂದರೆ ನಾಗರಿಕರ ಕರ್ತವ್ಯ ಆಗಿದೆ. ಯಾವುದೇ ಧರ್ಮ ಜಾತಿ ಇರಲಿ, ದೇಶಕ್ಕಾಗಿ ಹೋರಾಡಿದವರನ್ನು ಸ್ಮರಿಸ ಸ್ಮರಿಸುವುದು ನಮ್ಮ ಕರ್ತವ್ಯ ಆಗಿದೆ. ಕೂಡಲೇ ಇವರು ಪುರಸಭೆಯವರು ಮತ್ತು ಪುರಾತತ್ವ ಇಲಾಖೆಯವರು ಎಚ್ಚೆತ್ತುಕೊಂಡು ಟಿಪ್ಪು ಸುಲ್ತಾನರ ಪಾರ್ಕ್ನು ಅಭಿವೃದ್ಧಿಪಡಿಸಬೇಕೆಂದು ನಾನು ಒತ್ತಾಯ ಪಡ್ತಾ ಇದ್ದೀನಿ.
ನೀವು ನೋಡುತ್ತಿರುವ ದೃಶ್ಯಗಳು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಕೂಗಳತೆ ದೂರದ ದೇವನಹಳ್ಳಿಯ ಹೃದಯ ಭಾಗದಲ್ಲಿರುವ ಹಜರತ್ ಟಿಪ್ಪು ಸುಲ್ತಾನ್ ವೃತ್ತದ ಪಾರ್ಕ್ ಅವ್ಯವಸ್ಥೆಗಳು. ಇಲ್ಲಿ ನಿರ್ಮಿಸಲಾಗಿರುವ ನೀರಿನ ಹೊಂಡವು ಕಲುಷಿತಗೊಂಡಿದೆ. ನಿರ್ವಹಣೆ ಇಲ್ಲದೆ ಪ್ಲಾಸ್ಟಿಕ್ ಬಾಟಲ್ ಕಸ ಕಡ್ಡಿಯಿಂದ ಆವೃತಗೊಂಡಿದೆ. ಇಲ್ಲಿ ಕೂರಲು ಆಸನವಿದ್ದರೂ ನಿರ್ವಹಣೆ ಕೊರತೆಯಿಂದಾಗಿ ವಿಪರೀತ ಸೊಳ್ಳೆಗಳ ಕಾಟದಿಂದ ಕೂರುವವರಿಗೆ ಸಾಂಕ್ರಾಮಿಕ ರೋಗದ ಭೀತಿ ಕಾಡ್ತಿದೆ. ಎಲ್ಲೆಂದರಲ್ಲಿ ಕಸದ ರಾಶಿ, ಕುಡುಕರ ಅಡ್ಡೆ, ಅನೈತಿಕ ಚಟುವಟಿಕೆಗಳ ತಾಣವಾಗಿ ಮಾರ್ಪಾಟಾಗಿರುವುದು ಕಣ್ಣಿಗೆ ಕುಕ್ಕುವಂತಾಗಿದೆ. ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ಸಮಿತಿ ರಾಜ್ಯಾಧ್ಯಕ್ಷ ಡಿಕೆ ಮಹೇಂದ್ರ ಕುಮಾರ್ ಮಾತನಾಡಿ, ದೇವನಹಳ್ಳಿಯು ದಿನೇ ದಿನೇ ಅಭಿವೃದ್ಧಿಯಾಗ್ತಿದೆ. ಟಿಪ್ಪು ಸುಲ್ತಾನರು ದೊರೆಗಳ ಸಾಲಿನಲ್ಲಿ ಆಳ್ವಿಕೆ ಮಾಡಿದ ಅರಸರಾಗಿದ್ದಾರೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಬ್ರಿಟಿಷರೊಂದಿಗೆ ಸೆಣಸಾಡಿದ ದೇವನಹಳ್ಳಿಯಲ್ಲಿ ಜನಿಸಿದ ವೀರಪುತ್ರ. ಇಂತಹವರ ಹೆಸರಲ್ಲಿ ನಿರ್ಮಿಸಿರುವ ಪಾರ್ಕ್, ಜನ್ಮಸ್ಥಳ, ಇತಿಹಾಸ ಕುರುಹುಗಳು ಉಳಿಸಿಕೊಂಡು ಹೋಗುವುದು ಪ್ರತಿ ನಾಗರಿಕರ ಕರ್ತವ್ಯವಾಗಿದೆ. ಯಾವುದೇ ಧರ್ಮ ಜಾತಿ ಇರಲಿ, ದೇಶಕ್ಕಾಗಿ ಹೋರಾಡಿದವರನ್ನು ಸ್ಮರಿಸಬೇಕು. ಕೂಡಲೇ ಪುರಸಭೆಯವರು ಎಚ್ಚೆತ್ತುಕೊಂಡು ಟಿಪ್ಪು ಸುಲ್ತಾನರ ಪಾರ್ಕ್ ಅನ್ನು ಅಭಿವೃದ್ಧಿಪಡಿಸಬೇಕೆಂದು ಒತ್ತಾಯಿಸಿದರು. ಇನ್ನು ಮುಖಂಡ ಎಎಸ್ ಇಬ್ರಾಹಿಂ ಮಾತನಾಡಿ, ಹಜರತ್ ಟಿಪ್ಪು ಸುಲ್ತಾನರನ್ನು ಸರ್ಕಾರ ಕಡೆಗಣಿಸುತ್ತಿದೆ. ಅವರ ಜಯಂತಿಯೂ ಸಹ ಮಾಡ್ತಿಲ್ಲ. ದೇಶಕ್ಕಾಗಿ ಇವರ ತ್ಯಾಗ ಬಲಿದಾನವಿದ್ದರೂ ನಿರ್ಲಕ್ಷಿಸುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎನಿಸುತ್ತದೆ. ಇದು ಪ್ರಜಾಪ್ರಭುತ್ವದ ಕಗ್ಗೊಲೆಯಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. Haider Sab, ENEWS TV, Devanahalli.